ಇಲ್ಲಿ ಅಂತ ಅಲ್ಲ, ಪ್ರಾಥಮಿಕ ಶಾಲೆ ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ 2ರಿಂದ 3 ನಿಮಿಷನೇ ಮಾತಾಡೋದು, ಅದರ ಅನುಭವ ಖಂಡಿತ ಇದೆ. ಇಲ್ಲೆಲ್ಲರೂ ಸೇರ್ತಿರತಕ್ಕಂಥದ್ದು ಮಕ್ಕಳ ಕಾರ್ಯಕ್ರಮವನ್ನು ನೋಡಲು ಸೇರ್ಕೊಂಡಿದ್ದಾರೆ, ನಮ್ಮ ಮಾತುಗಳನ್ನು ಕೇಳಲು ಖಂಡಿತ ಅಲ್ಲ ಅಂತಕ್ಕಂಥ ವಿಷಯ ತಿಳಿದಿದೆ. ಈ ರೀತಿ ಅದ್ಧೂರಿ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಈ ಶಾಲೆಯ SDMC ಸದಸ್ಯರಿಗೂ, ಮುಖ್ಯ ಶಿಕ್ಷಕರಿಗೂ, ನಮ್ಮ ಸರ್ವ ಶಿಕ್ಷಕ ಬಂಧುಗಳಿಗೂ ಅಭಿನಂದನೆಗಳನ್ನು ತಿಳಿಸುತ್ತಾ ಮುಂದಿನ ಕಾರ್ಯಕ್ರಮ ಮತ್ತಷ್ಟು ಅದ್ಧೂರಿಯಾಗಿ ಯಾವುದೇ ಅವಘಡಗಳಿಂದ ನಡೆಯಲಿ ಎಂದು ತಿಳಿಸುತ್ತಾ ನನಗನ್ನು ಕರೆಸಿ ಅವಕಾಶ ನೀಡಿದ ಸರ್ವರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ.
ಮತ್ತು ಉಪನ್ಯಾಸಕದಲ್ಲಿಯೂ ಸಹ ಸಾಕಷ್ಟು ವಿಚಾರಗಳನ್ನು ತಮಗೆ ತಿಳಿಸಿದ್ದಾರೆ. ವಾರ್ಷಿಕೋತ್ಸವ ಅಂತಕ್ಕಂಥದ್ದು ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಹೊಮ್ಮಲಿಕ್ಕೆ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು 100 ವರ್ಷಗಳ ಶತಮಾನೋತ್ಸವವನ್ನು ಹೊಂದಿರತಕ್ಕಂಥ ಈ ಶಾಲೆಯಲ್ಲಿ ಸಾಕಷ್ಟು ತನ್ನದೇ ಆಗಿರ್ತಕ್ಕಂಥ ಒಂದು ವಿಚಾರಗಳನ್ನು ಹೊಂದಿರತಕ್ಕಂಥ ಈ ಶಾಲೆ ವಿಶೇಷವಾಗಿ ಈ ಗ್ರಾಮದಲ್ಲಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ತನ್ನದೇ ಆಗಿರ್ತಕ್ಕಂಥ ಹೆಸರನ್ನು ಹೊಂದಿದೆ. ಅಂತಹ ಶಾಲೆ LKGಯಿಂದ 7ನೇ ತರಗತಿಯವರೆಗೆ ಉತ್ತಮವಾಗಿರ್ತಕ್ಕಂಥ ವೃತ್ತಿ ಬಾಂಧವರನ್ನು ಹೊಂದಿರತಕ್ಕಂಥ ಈ ಶಾಲೆ ಇದೆ. ತಮ್ಮೆಲ್ಲರ ಸಹಕಾರದಿಂದ ಒಂದು ತಾಲೂಕಿನಲ್ಲಿಯೇ ಮಾದರಿ ಶಾಲೆಯಾಗಿ ಈ ಶಾಲೆ ನಡೆದುಕೊಂಡು ಬರ್ತಾ ಇದೆ. ಹೊರಸಂಚಾರ ಆಗಿರ್ತಕ್ಕಂಥದ್ದು, ಪ್ರತಿಭಾ ಕಾರಂಜಿ ಆಗಿರ್ತಕ್ಕಂಥದ್ದು, ವಾರ್ಷಿಕೋತ್ಸವವನ್ನು ತಮ್ಮೆಲ್ಲರ ಒಂದು ಸಹಕಾರದಿಂದ ನಡೆದುಕೊಂಡು ಬರ್ತಾ ಇದೆ. ಹೀಗೆ ಇಂತಹ 10 ಹಲವು ಕಾರ್ಯಕ್ರಮಗಳು ನಡೆದುಕೊಂಡು ಬರಲಿ ಅಂತಕ್ಕಂಥ ಆಶಿಸ್ತಾ, ಈಗ ಮಕ್ಕಳ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಪೋಷಕರೆಲ್ಲರೂ ಬಹಳ ಉತ್ಸುಕರಾಗಿದ್ದೀರಿ. ತಮಗೆ ನೋವುಂಟು ಮಾಡದೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿ. ವಿಶೇಷವಾಗಿ ಮಕ್ಕಳಿಗೆ ಹಿಂದಿನ ಕಾಲದಲ್ಲಿ ಆಸ್ತಿಯನ್ನು ಮಾಡಬೇಕು ಅಂಥೇಳಿ ಅವರನ್ನು ಶಾಲೆಯನ್ನು ಬಿಟ್ಟು ಕೆಲಸ ಕಾರ್ಯಗಳಿಗೆ ತೊಡಸ್ತಾ ಇದ್ದರು. ಇಂದಿನ ಕಾಲದಲ್ಲಿ ಆಸ್ತಿಯನ್ನು ಮಾರಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದೆ. ತಾವುಗಳೆಲ್ಲರೂ ಪೋಷಕರು ಇದೇ ರೀತಿ ಶಿಕ್ಷಕರಿಗೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎರಡು ನುಡಿ ಮಾತಾಡ್ತಾನೆ. ಈ ಶಾಲೆ ಸುಮಾರು ವರ್ಷದಿಂದ ಸುಂಕದಕಟ್ಟೆ ಸರ್ಕಾರಿ ಹಿರಿಯ ಶಾಲೆಯಾಗಿ ನಡೀತಾ ಇತ್ತು. ಆದರೆ ಇದು ಶಾಲೆ ಹೆಸರಿಗೆ ಆಗಿರಲಿಲ್ಲ. ನಾನು SDMC ಅಧ್ಯಕ್ಷನಾದ ಮೇಲೆ ನನ್ನ ಗಮನಕ್ಕೆ ಬಂದ ಮೇಲೆ ಏನಾರ ಮಾಡಿ ಒಂದು ಸಾಧನೆ ಮಾಡಬೇಕು ಅಂತೇಳಿ ಈ ಶಾಲೆಯ ಎಲ್ಲ ದಾಖಲೆಗಳನ್ನು ತೆಗೆದು ಇವತ್ತಿನ ದಿವಸ ಈ ದಾಖಲೆ ಸಮೇತ ಇದನ್ನು ಶಾಲೆ ಹೆಸರಿಗಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತಂದು 1 ಎಕರೆ 15 ಗುಂಟೆ ಆಗಿದೆ. ಅದಕ್ಕೂ ಕ್ಲಿಯರ್ ಮಾಡಿ ಕೋರ್ಟಿಂದನೂ ಎಲ್ಲ ವೆಕೇಟ್ ಮಾಡಿ ಇವತ್ತು ಮುಖ್ಯೋಪಾಧ್ಯಾಯರಿಗೆ ಶಾಲೆಯ ಹೆಸರು ಇರೋಂಥ ಒಂದು ಫೈಲನ್ನು ಅವ್ರಿಗೆ ಹಸ್ತಾಂತರಿಸ್ತಾ ಇದ್ದಾನೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ವಂದನೆಗಳು.
ನೋಂದಣಿ ಮಾಡಿಸಿದಂತಹ ಶ್ರೀಯುತ ಮೋಹನ್ ಕುಮಾರ್ ಅವರಿಗೆ ಶಾಲಾ ಕಮಿಟಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಈ ಒಂದು ದಾಖಲೆಗಳನ್ನು ಇವರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಸ್ತಾಂತರಿಸಿದ್ದಾರೆ. ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮೋಹನ್ ಕುಮಾರ್ ಅವರಿಗೆ ನಮ್ಮ ಶಾಲಾ ಮಾಜಿ ಅಧ್ಯಕ್ಷರು ನಮ್ಮ ಶಾಲೆಯ ಜಾಗವನ್ನು ಶಾಲಾ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ವತಿಯಿಂದ ಮತ್ತು ನಮ್ಮ SDMC ಅವರ ವತಿಯಿಂದ ಗೌರವ ಸಮರ್ಪಣೆ. ಎಲ್ಲರೂ ಚಪ್ಪಾಳೆ.